Welcome back Hema Sumanth vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನು ಕೂಡ ತುಂಬಾ ಹುಷಾರಾಗೂ ಇದ್ದೀನಿ. ಈಗ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ವ್ಲಾಗ್ನ. ಇವತ್ತೇನಪ್ಪ ಜರ್ನಿ ಮಾಡ್ತಾ ಇದ್ದಾಳೆ ಅಂತ ಅನ್ಕೋಬೋದು. ಹೌದು, ಇವತ್ತು ಅಣ್ಣನ ಮನೆಗೆ ಹೋಗ್ತಾ ಇದ್ದೀನಿ ನಾನು. ಅವ್ರ ಮನೆ ಎಲ್ಲಿರೋದು, ಯಾಕೆ ಹೋಗ್ತಿದ್ದೀವಿ ಅನ್ನೋದನ್ನು ಕೂಡ ನಾನು ಅಪ್ಲೋಡ್ ಮಾಡ್ತೀನಿ. ಇವತ್ತು ಏನಪ್ಪ ಸ್ಪೆಷಲ್ ಅಂತ ಕೂಡ ಅನ್ಕೋಬೋದು. ತುಂಬಾ ಖುಷಿಯಾಗಿದ್ದೀನಿ ಅಂತ ಏನಿಲ್ಲ, ನಾನು ಅಣ್ಣನ ಮನೆಗೆ ಹೋಗ್ತೀನಿ. ಅಣ್ಣನ ಮದುವೆಗೋಸ್ಕರ ಹೋಗೋಕ್ಕಾಗಲಿಲ್ಲ, ಮದುವೆ ಕೂಡ ಆಗೋಯ್ತು. ಹಾಗಾಗಿ ಬೀಗ್ರೂಟಿಗೆ ಹೋಗೋಣ, ನನಗೆ ಸರ್ಪ್ರೈಸ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ ನಾನು. ಹಾಗಾಗಿ ಸುಮಂತ್ ಅವರು ಇಲ್ಲ, ಅವ್ನಿಗೆ ಹೇಳ್ಬಿಟ್ಟು ಹೋಗೋದು ಬೇಡ, ಸರ್ಪ್ರೈಸ್ ಆಗಿ ಹೋಗೋಣ ಅಂತ ಹೇಳ್ತಿದ್ರು. ಹಾಗಾಗಿ ಹೊರಡೋಣ ಅಂದ್ಬಿಟ್ಟು ಹೊರಡ್ತಾ ಇದ್ವಿ ನಾವು. ಇನ್ನು ಪಾಪು ಕೂಡ ಗಾರ್ಮೆಂಟ್ಗೆ ಹೋಗಿದ್ದ, ಅವ್ನು ಕರ್ಕೊಂಡು ಹೋಗಬೇಕು. ಆಮೇಲೆ ಸ್ವಲ್ಪ ಯಾಕೆ ಹುಷಾರು ಕೂಡ ಇರಲಿಲ್ಲ ಸುಮಂತ್ ಅವ್ರಿಗೆ. ಇನ್ನು ಅವ್ರನ್ನ ಹಾಸ್ಪಿಟಲಲ್ಲಿ ತೋರಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಹೊರಟ್ವಿ ನಾವು. ಸುಮಂತ್ ಅವ್ರಿಗೆ ಸ್ವಲ್ಪ ಫೀವರ್ ಆಗಿಬಿಟ್ಟಿತ್ತು ಟೂ ಡೇಸಿಂದ. ಹಂಗಾಗಿ ಮಳೆ ಮಾತ್ರ ತುಂಬಾ ಚೆನ್ನಾಗಿ ಹುಯ್ತಿದೆ ನಮ್ಮ ಸೈಡಲ್ಲಿ. ನಿಮ್ಮ ಸೈಡು ಮಳೆ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ನಾನು. ವೆದರ್ಗೂ ತುಂಬ ಮಳೆ ಸ್ವಲ್ಪ ಬೇಕಾಗಿತ್ತು ನಮ್ಮ ಸೈಡು. ಯಾಕಪ್ಪ ಅಂದರೆ ಗದ್ದೆ ಎಲ್ಲ ಸ್ವಲ್ಪ ಒಣಗ್ತಿತ್ತು ಅಂತ ಅಂದ್ಬಿಟ್ಟು ಮಳೆ ಬೇಕು ಅಂತ ಅಂತಾಯಿದ್ರು ಸುಮಂತ್ ಅವರು. ಹಾಗಾಗಿ ಮಳೆ ಅಂತೂ ಸೂಪರಾಗಿ ಓದಿದೆ. ಇನ್ನು ನಮ್ಮದು ಕೊಪ್ಪ ಕುಡಿಯೋದು ಈ ಸಲ ತೋರ್ಸೋಕ್ಕಾಗಲಿಲ್ಲ, ಸಾರಿ. ಫೈನಲಿ ಕೊಪ್ಪಕ್ಕೆ ಬಂದ್ವಿ ನಾವು. ಅಂದರೆ ಸ್ವಲ್ಪ ಅವ್ರ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಪಾಪನ ಕೂಡ ಕರ್ಕೊಂಡು ಹೋಗ್ಬೇಕಲ್ವ, ಹಂಗಾಗಿ ಕೊಪ್ಪ ಹೋಗೇ ಹೋಗಬೇಕು ನಾವು. ನಾಗಮಂಗ್ಲ ಎಲ್ಲಿಗೆ ಹೋಗ್ತಾ ಇರೋದು ಅನ್ಕೋಬೋದು, ನಾಗಮಂಗ್ಲ ಹತ್ರ ಮಾಸ್ಕೊಂಡಳ್ಳಿಗೆ ನಾವು ಹೋಗ್ತಾ ಇರೋದು. ಹಾಗಾಗಿ ಇನ್ನು ಫೈನಲಿ ಅವನೊಬ್ಬನ ಪಿಕ್ ಮಾಡೋದ್ರಾಗುತ್ತೆ. ಇನ್ನು ಅವ್ನು ರೆಡಿಯಾಗೇ ಹೋಗಿದ್ದ, ಹಂಗಾಗಿ ನಾವು ಅಲ್ಲಿಂದಾನೇ ಪಿಕ್ ಮಾಡ್ಕೊಂಡು ಹೋಗೋಣ. ಅಂದರೆ ಸ್ವಲ್ಪ ಲೇಟ್ ಆದರೆ ಸುಮ್ಮನೆ ಸ್ಕೂಲೆಲ್ಲ ಅಬ್ಸೆಂಟ್ ಹಾಕ್ಸೋದು ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಅವನ್ನ ಕಾರ್ಮೆಂಟಿಗೆ ಕಳಿಸಿದ್ದೆ. ಇನ್ನು ಸುಮಂತ್ ಅವ್ರು ಎ ಟಿ ಎಮ್ಗೆ ಹೋಗಿದ್ದಾರೆ. ಈ ಎ ಟಿ ಎಮ್ ನೋಡಿದ್ರೆ ನನಗೆ ತುಂಬಾ ನಗು ಬರುತ್ತೆ. ಯಾಕಪ್ಪ ಅಂದರೆ ಅವ್ನು ಟೂ ಡೇಸಲ್ಲಿ ಹೋಗಿದ್ದ. ಆವತ್ತು ಹೋದಾಗಲೂ ಕೂಡ ಎ ಟಿ ಎಮ್ಮಲ್ಲಿ ನೋ ಕ್ಯಾಶ್ ಅಂತಲೂ ಬಂದಿರಲಿಲ್ಲ, ಇಲ್ಲ ಡೆಬಿಟ್ ಕಾರ್ಡ್ ಎತ್ಕೊತು ಅಂತಲೂ ಹೇಳಿರಲಿಲ್ಲ. ಸುಮ್ಮನೆ ಏನೂ ಇಲ್ದಂಗೆ ಬಂದಿತ್ತು ಅಂತ ಅಂದ್ಬಿಟ್ಟು ಕೋಪ ಮಾಡ್ಕೊಂಡು ಬಂದಿದ್ದೆ ಒಂದೆರಡು ಸಲ. ಈಗ ಈ ಸಲ ಹೋಗಿದ್ದಾನೆ, ನೋಡೋಣ ಅಮೌಂಟ್ ಸಿಗುತ್ತಾ ಇಲ್ವಾ ಅಂತ ಅಂದ್ಬಿಟ್ಟು ಅಲ್ಲೇ ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದಾನೆ, ಅವನು ಸಿಗ್ಬೋದು ಅಂತ ಅಂದ್ಕೊಂಡು. ನಾನು ಅಂದ್ಕೊಂಡಿದ್ದೀನಿ ಈ ಸಲ ಆಗ್ಬೋದು ಅಮೌಂಟು ಅಂತ ಅನ್ಕೋತಾ ಇದ್ದೀನಿ. ನೋಡೋಣ ಹೇಗಾಗುತ್ತೆ ಅಂದ್ಬಿಟ್ಟು. ಎಲ್ಲಕ್ಕಿಂತ ಮುಂಚೆ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಸೈಡಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ರೀತಿಯಿಂದ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಸುಮ್ಮನೆ ನೋಡ್ಬಿಟ್ಟು ಹಂಗಂತ ಇರಬೇಡಿ. ಹಾಗಾಗಿ ಇವತ್ತು ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇನ್ನು ನಾನು ಫಸ್ಟೇ ಮದುವೆಗೆ ಯಾಕೆ ಹೋಗಲಿಲ್ಲ ಅನ್ನೋದು ಕೂಡ ನಿಮಗೆ ಗೊತ್ತು. ತುಂಬ ಹುಷಾರಿರಲಿಲ್ಲ ಅಂತ ಕೂಡ ಲಾಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೆ ನಾನು. ಲಾಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೆ, ತುಂಬ ಹುಷಾರಿರಲಿಲ್ಲ ಅಂದ್ಬಿಟ್ಟು. ಹಂಗಾಗಿ ನಾನೀಗ ತುಂಬ ಸ್ವಲ್ಪ ಯಾಕೋ ಗ್ಯಾಪ್ ಕೊಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಅನ್ನಿಸ್ತಾ ಇದೆ. ಆದರೆ ಏನು ಮಾಡಲಿ, ಸ್ವಲ್ಪ ಹುಷಾರಿಲ್ಲದ ಕಾರಣ ಗ್ಯಾಪ್ ಕೊಡಲೇಬೇಕಾಗಿದೆ. ಹಂಗಾಗಿ ಸೊ ಫೈನಲಿ ಸುಮಂತ್ ಅವ್ರಿಗೆ ಹಣ ಸಿಕ್ತು. ಹಾಗಾಗಿ ಅಮೌಂಟ್ ತೊಗೊಂಡು ಬರ್ತಾ ಇದ್ದಾನೆ ನೋಡಿ. ಅವ್ನು ಖುಷಿ ನೋಡಿ, ಬುಕ್ಕೊಬ್ಬರು ಅಂತ ಇರ್ತಾನೆ ಯಾವಾಗಲೂ, ಸ್ಮೈಲೇ ಮಾಡಲ್ಲ ಅಂಥದ್ರಲ್ಲಿ ನನ್ನ ಗಂಡ ಸ್ಮಾ ಸ್ಮೈಲ್ ಅಂತೂ ಸೂಪರಾಗಿರುತ್ತೆ. ಆದರೆ ಏನು ಮಾಡಲಿ, ಅವ್ನು ಯಾವಾಗಲೂ ಸಿಂಪಲಾಗಿ ಸುಮ್ಮನೆ ಇರ್ತಾನೆ. ಇನ್ನು ಫೈನಲಿ ಅಲ್ಲಿ ಅಮೌಂಟ್ ತೊಗೊಂಡು ಬಂದ್ವಿ ಪೆಟ್ರೋಲ್ ಬಂಕ್ಗೆ. ನನ್ನ ಗಂಡಂಗೆ ಎಚ್ ಪಿ ಪೆಟ್ರೋಲ್ ಬಂಕ್ ಅಂದರೆ ತುಂಬ ಇಷ್ಟ ಅಂತೆ. ಯಾಕಪ್ಪ ಅಂದರೆ ಅಲ್ಲಿ ಬರೋ ಥರ ಪೆಟ್ರೋಲ್ ಇನ್ನೆಲ್ಲೂ ಸಿಗಲ್ಲಂತೆ. ಅದಕ್ಕೋಸ್ಕರ ಅವ್ನಿಗೆ ಈ ಪೆಟ್ರೋಲ್ ಬಂಕ್ನ ಮಿಸ್ ಮಾಡಲ್ವಂತೆ ಯಾವಾಗ್ಲೂ.
ಹಂಗಂತ ಹೇಳ್ತಾ ಇದ್ದಾನೆ, ಪೆಟ್ರೋಲ್ ಬಂಕ್ ಇನ್ನೆಲ್ಲೂ ಸಿಗಲ್ಲ ಅಂತ ಅಂದ್ಬಿಟ್ಟು. ಅಂತ ಅಂದ್ಕೊಂಡು ನಾವು ಹೊರಟ್ವಿ ಕಾರ್ಮೆಂಟ್ ಹತ್ರ ಹೋಗೋಣ ಅಂದ್ಬಿಟ್ಟು. ಆಮೇಲೆ ನಮ್ಮೂರು ತುಂಬ ಜನಕ್ಕೆ ಗೊತ್ತಿಲ್ವಂತೆ ಗೂಳೂರು ಎಲ್ಲಿ ಬರುತ್ತೆ ಅಂತ ಅಂದ್ಬಿಟ್ಟು. ಇಲ್ಲ, ನನಗೂ ಕೂಡ ಗೊತ್ತಿರಲಿಲ್ಲ ನಮ್ಮೂರಲ್ಲಿ ಬರುತ್ತೆ ಅಂತ ಅಂದ್ಬಿಟ್ಟು. ಮದುವೆ ಆದಮೇಲೆ ನನಗೂ ಗೊತ್ತಾಗಿತ್ತು ಗೂಳೂರು ಇಲ್ಲಿದೆ ಅಂತ ಅಂದ್ಬಿಟ್ಟು. ಹಾಗಾಗಿ ಫೈನಲಿ ಕಾರ್ಮೆಂಟ್ ಹತ್ರ ಹೋಗೋಣ ಅಂದ್ಬಿಟ್ಟು ನಾವು ಹೊರಟ್ವಿ. ಇನ್ನು ಚಿನ್ನಿಮ ಕೂಡ ಏನು ಸಿಂಪಲಾಗಿ ರೆಡಿ ಆಗಿದ್ದಾನೆ. ಅಂದರೆ ಒಂದು ಸ್ವಲ್ಪ ಅವನು ಯಾಕೋ ಸುಮ್ಮನೆ ಸೈಲೆಂಟ್ ಆಗಿಬಿಟ್ಟಿದ್ದ ಅಂತ ಅಂದ್ಬಿಟ್ಟು ನಾವೇನೇ ಏನೂ ರೆಡಿ ಮಾಡಲಿಲ್ಲ. ಅವ್ರ ಅಣ್ಣನ ನೋಡಿದ್ಮೇಲೆ ಸ್ವಲ್ಪ ರೆಡಿ ಆಗ್ತಾನೆ ಅವನೇನೆ ಅಂತ ಅಂದ್ಬಿಟ್ಟು ಸುಮ್ಮನೆ ಬಂದ್ವಿ ಕಾರ್ಮೆಂಟ್ ಹತ್ರ. ಇಲ್ಲಿಗೆ ಬಂದ್ವಿ ಫೈನಲಿ ಪಾಪು ಕೂಡ ಬರ್ತಾ ಇದ್ದಾನೆ, ನೀವು ನೋಡ್ಬೋದು. ಅವ್ನಿಗೆ ತುಂಬ ಖುಷಿಯಾಗ್ಬಿಟ್ಟಿದ್ದೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು. ಹಂಗಾಗಿ ಇಬ್ಬರು ಕೂಡ ನೋಡಿ ಎಷ್ಟು ಖುಷಿಯಾಗಿದ್ದಾರೆ. ಒಬ್ಬ ಇಲ್ಲ ಅಂದ್ರೆ ಒಬ್ಬನಿರಲ್ಲ ಅಂತಾರಲ್ಲ, ಹಾಗಾಗಿ ಈಗ ತುಂಬಾ ಖುಷಿಯಾಗಿದ್ದಾರೆ. ಮುಂದೆ ಹೇಗೋ ಗೊತ್ತಿಲ್ಲ, ಬಟ್ ನನಗಂತೂ ಸಿಕ್ಕಾಪಟ್ಟೆ ಒಬ್ರನ್ನೊಬ್ರನ್ನ ತುಂಬ ಪ್ರೀತಿ ಮಾಡ್ತಾರೆ. ಇಬ್ಬರು ಕೂಡ ಇರಲ್ಲ ಹಾಗೇನೆ ತುಂಬಾ ಖುಷಿಯಾಗಿದ್ದಾರೆ. ಯಾಕಪ್ಪ ನಾನು ಆಚೆ ಹೋಗ್ತಿದ್ದೀನಿ ಅಂದರೆ ಮಕ್ಳಿಗೆ ತುಂಬಾ ಖುಷಿ. ಅದರಲ್ಲೂ ಕೂಡ ಇವನಿಗೆ ಕಾರ್ಮೆಂಟ್ ರಜೆ ಹಾಕ್ಸ್ಬಿಟ್ಟು ಹೋಗ್ತಿದ್ದೀನಿ ಅಂತ ಇನ್ನೂ ಖುಷಿಯಾಗ್ಬಿಟ್ಟಿದ್ದಾನೆ. ಅವನು ಸ್ವಲ್ಪ ಯಾಕೋ ವಾಮಿಟ್ ಆಗಿಬಿಟ್ಟಿದ್ದಂತೆ, ಹಾಗಾಗಿ ಸ್ವಲ್ಪ ಹುಷಾರಿಲ್ಲ ಅಂದ್ಬಿಟ್ಟು ಅವನು ತೋರಿಸ್ಕೊಂಡು ಫೈನಲಿ ಹೊರಟ್ವಿ. ಇನ್ನು ಕವಡೆ ಬಿಟ್ಟ ತಕ್ಷಣ ಮಳೆ ಕೂಡ ಸ್ಟಾರ್ಟ್ ಆಯಿತು. ಮಳೆಯಲ್ಲಿ ಗಾಡಿ ಓಡಿಸ್ಕೊಂಡು ಇನ್ನೇನು ಮಾಡೋಕ್ಕಾಗಲ್ಲ, ಹೊರಡಲೇಬೇಕು. ಸ್ವಲ್ಪ ಅಲ್ಲಿ ಮಧ್ಯ ಮಧ್ಯೆ ಗ್ಯಾಪ್ ಇತ್ತಲ್ಲ, ಒಂದು ಊರಲ್ಲಿ ಮಳೆ ಇದೆ, ಒಂದು ಊರಲ್ಲಿ ಮಳೆ ಇಲ್ಲ, ಆ ರೀತಿ ಇತ್ತು. ಹಂಗಾಗಿ ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸುಮಂತು ನಾವೆಲ್ಲ ಹೊರಟ್ವಿ. ಇನ್ನು ಹುಡುಗರು ಮಾತ್ರ ತುಂಬಾ ಖುಷಿ ಖುಷಿಯಾಗಿದ್ದರು. ಅವರಂತೂ ತುಂಬಾ ಖುಷಿಯಾಗ್ಬಿಟ್ರು. ಇನ್ನು ಫೈನಲಿ ಬಂದ್ವಿ ನಾವು ನಾಗಮಂಗ್ಲದ ಹತ್ರ. ಇನ್ನಲ್ಲಿ ಸ್ವಲ್ಪ ಹುಡುಗರು ಇದ್ರಲ್ಲ, ಹಣ್ಣು ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಸುಮಂತ್ ಅವ್ರು ತೊಗೋತಾ ಇದ್ರು. ಅವ್ರು ಏನು ತೊಗೋತಾರೆ ಅನ್ನೋದು ಕೂಡ ನನಗೆ ಗೊತ್ತಿರಲಿಲ್ಲ. ಹಾಗಾಗಿ ಅವ್ರು ಏನಾದರೂ ಅವ್ರು ಇಷ್ಟಪಟ್ಟು ತೊಗೊಳ್ಳಿ ಅಂದ್ಬಿಟ್ಟು, ಅಂದರೆ ಸ್ವಲ್ಪ ಡಾಕ್ಟ್ರು ಕೂಡ ಹೇಳಿದರು, ಮಕ್ಕಳಿಗೆ ಈಗಿನ ಐಟಮ್ಸ್ ಕೊಟ್ಬಿಡಿ ನೀವು, ಅಂಗಡಿ ತಿಂಡಿ ಬೇಕ್ರಿ ತಿಂಡಿ ಕೊಟ್ಟಷ್ಟು ಹುಷಾರು ತಪ್ತಾರೆ ಅಂದ್ರಲ್ಲ, ಹಂಗಾಗಿ ಏನು ಕೊಟ್ಟಿರಲಿಲ್ಲ. ಇನ್ನು ಪಾಪ ಕೂಡ ಟಾನಿಕ್ ಹಾಕ್ಸ್ಕೊಂಡು ಮಲ್ಕೊಂಡಿದ್ದಾನೆ ಅವನು, ಅಂದರೆ ಹುಷಾರಿರ್ಲಿಲ್ವಲ್ಲ ಹಂಗಾಗಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡಿ. ಹಾಗಾಗಿ ಅಲ್ಲಿಂದ ಹೊರಟ್ವಿ ನಾವು. ಸರ್ಪ್ರೈಸ್ ಕೊಡೋಣ ಅಂತ ಅಂದ್ಬಿಟ್ಟು ಫೈನಲಿ ನೋಡೋಣ, ಅಲ್ಲಿ ಫೋನ್ ಮಾಡೋಣ ಹೇಗಿರುತ್ತೆ ಅಂತ ಅಂದ್ಕೊಂಡು ರಿಯಾಕ್ಷನ್ ಸುಮ್ಮನಾಗಿದ್ದೀನಿ. ಇಲ್ಲಿಂದ ಇನ್ನೂ ಮಿನಿಮಮ್ ಒಂದು ಹತ್ತು ಕಿಲೋಮೀಟ್ರು, ಒಂದು ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ ಅನ್ಕೋತೀನಿ ನಾಗಮಂಗ್ಲದಿಂದ ಅವ್ರ ಊರಾಗೋದು ಸಿಗೋದು. ಹಾಗಾಗಿ ಫಸ್ಟ್ ಟೈಮ್ ಹೋಗ್ತಾ ಇರೋದು ತುಂಬಾ ಖುಷಿ ಇದೆ. ಅಂದರೆ ಫೋನಲ್ಲೇ ಮಾತಾಡಿದ್ದಾಯ್ತು ಯಾವಾಗಲೂ, ಅವ್ರು ಮಾತ್ರ ನಮ್ಮ ಮನೆಗೆ ಬರ್ತಿದ್ರು, ನಾವು ಹೋಗೋಕ್ಕಾಗಿರಲಿಲ್ಲ ಅಂದ್ಬಿಟ್ಟು ತುಂಬ ದಿನದಿಂದ ಬೇಜಾರು ಮಾಡ್ಕೊಂಡಿದ್ವಿ. ಹಾಗಾಗಿ ಇನ್ನು ಪಾಪು ಕೂಡ ಮಲ್ಕೊಂಡ, ಇನ್ನು ಅಲ್ಲಿ ದೊಡ್ಡ ಪಾಪು ಚಿಕ್ಕ ಪಾಪು ಇಬ್ಬರು ಕೂಡ ಮಲ್ಕೊಂಡ್ರು. ಇನ್ನು ಬನ್ನಿ ಹೊರಡೋಣ ನಾವು ಕೂಡ. ಇನ್ನು ಫೋನ್ ಮಾಡ್ತೀನಿ, ಹೇಗಂತಾರೆ ನೋಡೋಣ ಬನ್ನಿ, ಏನಂತಾರೆ ಅಣ್ಣ ರಿಯಾಕ್ಷನು.
ಬನ್ನಿ ಬನ್ನಿ ಬನ್ನಿ, ನೋಡ್ದೆ ಕಣ ಬನ್ನಿ.
ಸುಲಭ ಅಲ್ಲ ಅಂತೀರಾ?
I I I side ಚೆನ್ನಾಗೈತೆ ನಂದು.
ಆ, ಅದಕ್ಕೆ ಬಿಡಿ ನೀವು ಬೆಂಗಳೂರು ಗಂಟೆ ಹೋಗಿ ಹುಡುಗಿ ಹುಡುಕಿರೋದ್ ನೀವು.
ಇಲ್ಲ ಇಲ್ಲ ಇಲ್ಲ, ಎಲ್ಲ ಅಕ್ಕನ ಆಶೀರ್ವಾದ, ಬೆಂಗಳೂರು ಹುಡುಗಿ.
ಹೌದಾ, ಸರಿ ಬಂದ್ವಿ.
ಹ್ಮ್ ಬನ್ನಿ ಬನ್ನಿ ಬನ್ನಿ.
ರೇಗ್ಸಣ್ಣನೇ ನೋಡ್ಬಿಟ್ರಲ್ಲ.
ಕರೆಕ್ಟ್ ಹೊರಗಡೆ ನೋಡ್ತಿದ್ದೆ, ನೀವೇ ಬಂದ್ರಿ.
ಹಂಗೆ ಮೋಸ್ಟ್ಲಿ ಎಲ್ಲೋ ತಂಗಿ ಬರ್ತಾಳೆ ಅಂತ ಫೀಲಿಂಗ್ ಅಲ್ಲಿ ನೋಡ್ಬಿಟ್ಟಿದೀರ ಹಂಗಾದ್ರೆ.
ಏನೋ ಒಂದು ತಂಗಿನೋ ಏನೋ ಭಾವನೋ ಬರ್ತಾ ಇದ್ದಾನಲ್ಲ,
ಓ, ಅದ ನಿನ್ ಫ್ರೆಂಡ್ ಕುಳ್ಳ ಬತ್ತವನಿ ಅಂತ ಖುಷಿ ಆಗ್ಬಿಟ್ಟಿದ್ಯಾ ಬಿಡು ಹಂಗಾದ್ರೆ.
ಅದು ವೈಟ್ ಶರ್ಟ್ ಹಾಕೊಂಡ ನೋಡ್ದೆ, ಕಾರ್ ನೋಡ್ದಲ್ಲ ಗೊತ್ತಾಯ್ತು.
ಹಾ, ಸರಿ ಬಂದ್ವಿ.
ಮಕ್ಳು
ಮಕ್ಳುನು ಬಂದವ್ರ ಕಣ್ ನೋಡಿ.
ಸೂಪರ್. ಬನ್ನಿ.
ಇನ್ನು ಸರ್ಪ್ರೈಸ್ ಕೊಟ್ಕೊಂಡು ಬಂದ್ವಿ. ಇನ್ನು ಸಂಜೆ ಆಯಿತು. ಇನ್ನು ಎಲ್ಲರೂ ಕೂಡ ಹುಡುಗರು ಆಟ ಆಡ್ತಾ ಇದ್ದಾರೆ. ಅಕ್ಕ ಹೋಮ್ವರ್ಕ್ ಮಾಡಿಸ್ತಾ ಇದ್ರು ಪಾಪುಗೆ. ಇನ್ನು ಇನ್ನು ಎಲ್ಲ ಫುಲ್ ಬ್ಯುಸಿ. ಮದುವೆ ಮನೆ ಅಂದಮೇಲೆ ಕಾಮನ್ ಅಲ್ಲ, ಎಲ್ಲ ಬ್ಯುಸಿ ಇರ್ತಾರೆ. ಹಂಗಾಗಿ ಇಲ್ಲೂ ಕೂಡ ಎಲ್ಲ ಬ್ಯುಸಿ ಇದ್ದರು. ಇನ್ನು ಹುಡುಗರಂತೂ ತರಲೆ, ತುಂಬ ತರಲೆ ಹುಡುಗರು ಎಲ್ಲರೂ. ಹಾಗೆ ತುಂಬಾ ಚೂಟಿ ಕೂಡ ಇದ್ದಾರೆ. ಎಲ್ಲರೂ ಕೂಡ ಆಟ ಆಡ್ತಾ ಇದ್ರು. ಸುಮಂತ್ ಅವರು ಫುಲ್ ಟಿ ವಿ ನೋಡ್ತಾ ಇದ್ದಾರೆ. ಇನ್ನು ನಮಗೂ ಕೂಡ ಖುಷಿ ಆಯಿತು. ಯಾಕಪ್ಪ ಅಂದರೆ ಈ ಹುಡುಗ್ರ ಜೊತೆಲಿ ತುಂಬ ತರಲೆ ಆಟ ಆಡ್ತಿದ್ರಲ್ಲ, ಹಾಗಾಗಿ ಅವ್ರ ಜೊತೆಲಿ ಖುಷಿಯಾಗಿ ಎಂಜಾಯ್ ಮಾಡಿಕೊಂಡು ನಾವು ಕೂಡ ಫ್ರೀ ಸಿಕ್ತಂಗಾಯಿತು. ತುಂಬ ಕೆಲಸದ ಮಧ್ಯೆ ಫ್ರೀ ಸಿಕ್ತಂಗಾಯಿತು ನಮಗೂ. ಇನ್ನು ನನ್ನ ಮಕ್ಕಳಿಬ್ಬರು ಕೂಡ ತುಂಬಾ ಖುಷಿಯಾಗ್ಬಿಟ್ಟಿದ್ದಾರೆ. ಅವ್ರಿಗೆಲ್ಲ ಕಣ್ಣು ಹೊಡಿಯೋದು ಎಲ್ಲ ಮಾಡ್ತಾ ಇದ್ದಾನೆ ಇವನು. ಹಂಗಾಗಿ ಇನ್ನು ಇವರೆಲ್ಲ ಆಟ ಆಡ್ತಾಯಿದ್ರು ಹುಡುಗರು ಕೂಡ. ಹಂಗಾಗಿ ನೋಡ್ತಾ ನಾವು ಖುಷಿಯಾಗಿ ಕೂತ್ಕೊಂಡ್ವಿ. ಸ್ವಲ್ಪ ಅಂದರೆ ಟೈಮ್ ಕೂಡ ಇತ್ತಲ್ಲ, ಸ್ವಲ್ಪ ಅವ್ರ ಕೆಲಸ ಎಲ್ಲ ಇತ್ತು, ಏನು ಬೇಕು ಅಲ್ಲಿ ದೇವಸ್ಥಾನದ ಹತ್ರ ತೊಗೊಳ್ಬೇಕಲ್ಲ, ಹಾಗೆಲ್ಲ ತೊಗೊಳ್ತಾ ಇದ್ದು. ನಾನು ಇನ್ನು ಮೊದಲು ಭಾಗನ ಪಾರ್ಟ್ ಟು ಮಾಡಿದ್ದೀನಿ. ಯಾಕಪ್ಪ ಲೆಂತ್ಲಿ ವಿಡಿಯೋ ಹಾಕೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಪಾರ್ಟ್ ಟು ಕೂಡ ಹಾಕ್ತಾ ಇದ್ದೀನಿ ನಾನು. ಯಾಕಪ್ಪ ಅಂದರೆ ಇಷ್ಟು ಮಿನಿಟ್ ಅಂತ ಇರುತ್ತೆ ಯೂಟ್ಯೂಬ್ ಚಾನಲಲ್ಲಿ ಹಾಕೋಕ್ಕೆ. ಹಾಗಾಗಿ ಹತ್ರ ಬಿಟ್ಟು ಮೇಲೆ ಹಾಕಿದ್ರು ಕೂಡ ಅದು ಎತ್ಕೊಳ್ಳಲ್ಲ, ಡಿಲೀಟ್ ಆಗುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಪಾರ್ಟ್ ಟು ಅಲ್ಲಿ ನೆಕ್ಸ್ಟ್ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ ನಾನು. ಎಲ್ಲಕ್ಕಿಂತ ಮುಂಚೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಪ್ರೀತಿಯಿಂದ ಕಮೆಂಟ್ ಮಾಡಿ. ಇನ್ನು ಗಂಡು ಹೆಣ್ಣು ತೋರಿಸಿಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ನಾನು. ಈ ವಿಡಿಯೋದಲ್ಲಿ ತೋರಿಸಲ್ಲ, ಸಾರಿ, ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. Thank you friends.